ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ topic ಏನು ಅಂತ ಹೇಳಿದ್ರೆ, ಪದೇ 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 ಕಿತ್ತಾಡುವಂಥ ಗಂಡ ಹೆಂಡತಿಗೋಸ್ಕರನೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಹೇಗೆ ಆ ಜಗಳದಿಂದ, ಆ ಪ್ರಾಬ್ಲಮಿಂದ ಹೊರಗಡೆ ಬರಬೇಕು ಅಂತ ಹೇಳ್ಬಿಟ್ಟು ನಾಲ್ಕರಿಂದ ಐದು ಟಿಪ್ಸ್ನ ಶೇರ್ ಮಾಡ್ತೀನಿ. ನೋಡಿ, ಲವರ್ಸ್ ಮಧ್ಯೆ, ಈ ಗಂಡ ಹೆಂಡತಿ ಮಧ್ಯೆ ಇದೇ ಥರ ಸುಮಾರು ಪ್ರಾಬ್ಲಮ್ ಇರುತ್ತೆ. ಒಂದು ವರ್ಷ ಚೆನ್ನಾಗಿರ್ತಾರೆ, ಅದಾದ್ಮೇಲೆ ಕಿತ್ತಾಟಗಳು ಶುರು ಆಗುತ್ತೆ. ಯಾಕೆ ಕಿತ್ತಾಡ್ತಿದ್ದೀವಿ, ಯಾವ ಕಾರಣ ಜಗಳ ಬರ್ತಾ ಇದೆ ಅದೇ ಗೊತ್ತಾಗ್ತಿರಲ್ಲ ಅವರಿಗೆ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಇರುತ್ತೆ, ಐದು ಟಿಪ್ಸ್ ಇರುತ್ತೆ. ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಕೂಡ ಮಾಡೋದನ್ನು ಮರಿಬೇಡಿ, ಓಕೆನಾ? ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಜಗಳ ಏನು ನಡೀತಾ ಇದೆ ಪ್ರತಿದಿನನೂ ಕೂಡ ಯಾವ ಕಾರಣಕ್ಕೆ ಬರ್ತಾ ಇದೆ, ಏನು ಮಿಸ್ಟೇಕ್ಸ್ ಮಾಡ್ತಿದ್ದೀರಾ. ಸಪೋಸ್ ಈಗ ಶುರು ಹೆಂಗೆ ಆಗ್ತಿದೆ, ಈಗ ಏನೋ ಒಂದು ಮಾತು ಅಂದ್ಬಿಟ್ಟಿರ್ತೀವಿ, ಆ ಮಾತಿಂದ ಏನಾಗತ್ತೆ, ಏನು ಅರ್ಥ ಕೊಡುತ್ತೆ, ಅಥವಾ ಏನು ತಪ್ಪು ಮಾಡಿದ್ದೀವಿ, ಅದನ್ನು ಫಸ್ಟ್ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಎಷ್ಟೋ ಜನ ಏನಂತ ಹೇಳಿದ್ರೆ ವಾದಕ್ಕೆ ವಾದ ಶುರು ಮಾಡ್ತಾರೆ ವಿನಃ ಏನು ಕಾರಣಕ್ಕೆ ಜಗಳ ಹುಟ್ಟಿತು ಅನ್ನೋದನ್ನು ನಿಮಗೆ ಯಾಕೆ ಹುಟ್ಟಿತು ಅಂತ ಗೊತ್ತಾದರೆ ಅಲ್ಲಿ ತಪ್ಪುಗಳು ಗೊತ್ತಾಗತ್ತೆ. ಓ, ನಾನು ಈ ಮಾತು ಅನ್ಬಾರ್ದಾಗಿತ್ತೇನೋ ಅಂತ ನಿಮಗೊಂದು ರಿಯಲೈಸೇಷನಿಗೆ ಬರುತ್ತೆ. ಹೆಣ್ಣಿಗಿರ್ಬೋದು, ಗಂಡಿಗಿರ್ಬೋದು, ರೈಟ್? ನೀವು ಆ ಜಗಳ ಆಗಿರೋ ಒಂದು ರೀಸನನ್ನು ಹುಡುಕ್ಲಿಕ್ಕೆ ಹೋಗಿಲ್ಲ ಅಂತ ಹೇಳಿದ್ರೆ ನೀವು ಕಿತ್ತಾಡ್ತಾನೆ ಇರಬೇಕಾಗುತ್ತೆ. ಫಸ್ಟ್ ಮಾಡಬೇಕಾಗಿರೋ ಕೆಲಸ ಆ ಪ್ರಾಬ್ಲಮ್ ಅಂದರೆ ಆ ಜಗಳ ಹೆಂಗೆ ಹುಟ್ಟಿತು, ಯಾಕೆ ಹುಟ್ಟಿತು ಅನ್ನೋದನ್ನು ಕಂಡುಹಿಡಿಯೋಕ್ಕೆ ಶುರು ಮಾಡಿ, ಎಲ್ಲಿಂದ ಶುರುವಾಯಿತು ಅಂತ. ಓಕೆ, ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರೆಸೆಂಟಲ್ಲಿ ನಡೆದಿರ್ತಕ್ಕಂಥ ಘಟನೆಗಳ ಬಗ್ಗೆ, ತಪ್ಪುಗಳ ಬಗ್ಗೆ ಮಾತ್ರ ಡಿಸ್ಕಷನ್ ಮಾಡಿ. ಈಗ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈಗ ಅವತ್ತು ನಿನ್ನೆ ದಿನ ಜಗಳ ಆಗಿರುತ್ತೆ ಗಂಡ ಹೆಂಡತಿ ಮಧ್ಯೆ ಅನ್ಕೊಳ್ಳೋಣ. ನಿನ್ನೆ ದಿನ ಜಗಳ ಆದಾಗ ಅದು ನಿನ್ನೆದು ಮಾತ್ರ ತಗೊಂಡು ಇವತ್ತು ಹಿಂಗೆ ಈ ಕಾರಣ ಜಗಳ ಆಯಿತು, ನೆಕ್ಸ್ಟ್ ಹಿಂಗೆ ಮಾಡಬೇಡ ಅಂತ ಹೇಳೋದು ಬಿಟ್ಬಿಟ್ಟು ಏನು ಮಾಡ್ತಾರೆ ಕೆಲವರು, ಒಂದು ಆರು ತಿಂಗಳು ಒಂದು ವರ್ಷದ ಹಿಂದಿಂದ ಎಲ್ಲ ತೆಗಿತಾರೆ. ಓ, ನೀನು ಅವಾಗ ಹಿಂಗೆ ಮಾಡಿದೆ, ಇವಾಗ ಹಿಂಗೆ ಮಾಡಿದೆ, ಹಂಗೆ ಮಾಡಿದೆ, ಹಿಂಗೆ ಮಾಡಿದೆ, ನೀವು ಹಿಂದಿಂದೆಲ್ಲ ಕೆದಕ್ತಾ ಕೂತ್ಕೊಂಡ್ರೆ ಅದು ಜಗಳ ಜಗಳ ಮುಗಿಯಲ್ಲ, ಅದು ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನೀವಿಲ್ಲಿ ಆ ಜಗಳ ನೆಕ್ಸ್ಟ್ ಆಗದೆ ಇರೋಂಗೆ ಸ್ಟಾಪ್ ಮಾಡೋಕ್ಕೆ ಇಲ್ಲಿ ಪರಿಹಾರ ಹುಡುಕ್ತಿರ್ಬೇಕಾದ್ರೆ ಪ್ರೆಸೆಂಟಲ್ಲಿ ಏನಾಗಿತ್ತು, ಎಲ್ಲಿಂದ ನೀವು ಎಷ್ಟು ಯಾವಾಗ ಚೆನ್ನಾಗಿದ್ರಿ, ಲಾಸ್ಟ್ ಯಾವಾಗ ಚೆನ್ನಾಗಿದ್ರಿ, ಅಲ್ಲಿ ಏನು ನಡೀತು, ಅದನ್ನ ಮಾತ್ರ ತಗೊಳ್ಳಿ ಲೆಕ್ಕಕ್ಕೆ. ಅದಿಂದ ಆರು ತಿಂಗಳದ್ದು ಒಂದು ವರ್ಷದ ಒಂದೂವರೆ ವರ್ಷದ ಬೇಡ, ಕೆದಕ್ಬೇಡಿ, ಅದನ್ನು ಬಿಟ್ಟಾಕಿ, ಮುಗಿದೋಗಿದೆ, ಸಮಯನೇ ಹೋಗಿದೆ ಅಂದಮೇಲೆ ಈಗ ಪ್ರೆಸೆಂಟು ಏನಾಗಿದೆ, ಹೆಂಗೆ ಸರಿಪಡಿಸ್ಕೊಳ್ಬೇಕು, ಅದ್ರ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಳ್ಬೇಕು. ನೆಕ್ಸ್ಟ್ ಪಾಯಿಂಟ್, ಥರ್ಡ್ ಪಾಯಿಂಟ್ ನೋಡೋಣ. ಏನಂತ ಹೇಳಿದ್ರೆ, ತಪ್ಪು ಮಾಡಿದ್ಮೇಲೆ ಒಪ್ಕೊಳ್ಳಿ, ವಾದ ಮಾಡಬೇಡಿ. ಎಷ್ಟೋ ಜನ ಏನು ಮಾಡ್ತಾರೆ, ಪ್ಯಾಚಪ್ ಅಂದರೆ ಉದಾಹರಣೆಗೆ ಗಂಡ ತಪ್ಪು ಮಾಡ್ದ ಅಂತ ಅನ್ಕೊಳ್ಳಿ, ಈಗ ಹೆಂಡ್ತಿ ಅದನ್ನ ರೀಕಾಲ್ ಮಾಡಿ ನೋಡ್ರಿ ಹಿಂಗೆ ತಪ್ಪು ಮಾಡಿದ್ದೀರಾ ಅಂತ ಹೇಳಿದರೆ ಅದನ್ನು ಬಾಯಿ ಬಂದ್ ಮಾಡೋಕ್ಕೆ ಇವ್ರು ಇನ್ನೊಂದೇನೋ ಹುಡುಕೋದು, ಸುಮ್ಮನೆ ವಾದ ಮಾಡೋಕ್ಕೆ ತಪ್ಪು ಮಾಡಿ, ಓ ಸಾರಿ ನೆಕ್ಸ್ಟ್ ಮಾಡಲ್ಲ, ಸರಿ ಹೋಗೋಣ, ಇದು ಬರಲ್ಲ. ಸಪೋಸ್ ಈಗ ಹೆಂಡ್ತಿ ತಪ್ಪು ಮಾಡಿಬಿಟ್ರೆ ಹೆಂಡ್ತಿನೂ ಅಷ್ಟೇ, ಏನು ಅದನ್ನು ಪ್ಯಾಚಪ್ ಮಾಡೋಕ್ಕೆ ಏನು ಸೇರಿಗೆ ಸವಾಸೇರನೋ ಹಾಗೆ ನಾನು ತಪ್ಪು ಅಂತ ಆಗ್ಬಿಟ್ರೆ ಮತ್ತೆ ನನ್ನ ಮೇಲೆ ಕಿಡಿಕಾಡ್ತಾರೆ ಅಂದ್ಕೊಂಡು ಆ ತಪ್ಪನ್ನು ಮುಚ್ಚೋಕೆ ಇವ್ರೇನೋ ಒಂದು ಕಾರಣ ಹುಡುಕ್ತಾರೆ. ಹಂಗಲ್ಲ ಅದು ಆ್ಯಕ್ಚುಲಿ ತಪ್ಪು ಮಾಡಿದ್ಮೇಲೆ ಒಪ್ಕೊಳ್ಳಿ, ಓಕೆ ಸಾರಿ ನೆಕ್ಸ್ಟ್ ಮಾಡಲ್ಲ. ಎಷ್ಟೋ ಹೆಣ್ಮಕ್ಳು ಏನಂತ ಹೇಳಿದ್ರೆ, ವಾದ ಮಾಡೋಕ್ಕೆ ಶುರು ಮಾಡ್ತಾರೆ. ಎಷ್ಟೋ ಗಂಡ್ಮಕ್ಳು ಅದೇ ಲಿಸ್ಟಲ್ಲಿದ್ದಾರೆ, ವಾದ ಮಾಡ್ತಾರೆ. ವಾದ ಮಾಡೋದ್ರಿಂದ ನೀವು ಗೆಲ್ಲಬಹುದು, ಬಟ್ ಅಲ್ಲಿ ಮನಸ್ಸು ಸೋಲುತ್ತೆ, ಸಂಬಂಧ ಹಾಳಾಗುತ್ತೆ. ನೆನ್ಪಿಟ್ಕೊಳ್ಳಿ, ಎಷ್ಟೋ ಜನ ಇದನ್ನು ಮಾಡ್ತಿಲ್ಲ. ಇವತ್ತು ಸಂಬಂಧ ಮೇಜರಾಗಿ ಬ್ರಾ ಬ್ರೇಕಪ್ ಆಗ್ತಿರೋದು, ಮನಸ್ಸುಗಳು ಒಡೆದೋಗ್ತಿರೋದು ಕಾರಣ ಏನಂದರೆ, ಅವರು ವಾದ ಮಾಡಿ ಅವ್ರು ಗೆಲ್ಲಬೇಕು, ಅಲ್ಲಿ ಸಂಬಂಧ ಗೆಲ್ಲಿ, ಓಕೆ ನಾವು ತಪ್ಪು ಮಾಡಿದ್ದೀವಾ, ತಪ್ಪು ಮಾಡೋದು ಸಹಜ, ಒಪ್ಕೊಳ್ಳಿ, ತಪ್ಪು ಮಾಡಿದ್ವಾ, I'm sorry, ನಾವು ಚೆನ್ನಾಗಿರೋಣ, ನಿನಗೆ ಹರ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ ಅಂತ ಇಬ್ಬರು ಹೇಳಿ, ತಪ್ಪು ಮಾಡಿ ಒಪ್ಕೊಳ್ಳಿ. ಯಾಕೆ ಅದನ್ನು ವಾದ ಮಾಡಿ ಹಿಂಗೆ ತೊಗೊಂಡು ಹೋಗ್ತೀರಾ? ಅಲ್ಲಿ ತೊಗೊಂಡು ಹೋಗೋದ್ರಿಂದ ನಿಮ್ಮ ಸಂಸಾರ ಚೆನ್ನಾಗಿರೋಕೆ ಸಾಧ್ಯನೇ ಇಲ್ಲ. ಅದನ್ನ ಅರ್ಥ ಮಾಡ್ಕೊಬೇಕು ಆ್ಯಕ್ಚುಲಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ನೆಕ್ಸ್ಟ್ ಆದ ತಪ್ಪುಗಳನ್ನು ಆಗದಂಗೆ ನೋಡ್ಕೊಳ್ಳಿ. ನಿಮಗೆ ತಪ್ಪು ಮಾಡಿರ್ತೀರಿ, ಸಪೋಸ್ ಈಗ ಕೆಲವ್ರಿಗೆ ತುಂಬ ಕೆಟ್ಟ ಪದಗಳು ಬೈದ್ಬಿಟ್ಟಿರ್ತಾರೆ, ಆಗ್ತಿರಲ್ಲ, ಇವ್ರಿಗೂ ಗೊತ್ತಿರಲ್ಲ, ಬೈದ್ಬಿಟ್ಟಿರ್ತಾರೆ ಕೋಪದಲ್ಲಿ. ಅವ್ರು ತಿಳಿಸಿ ಹೇಳಿದಾಗ ನೆಕ್ಸ್ಟ್ ಅದನ್ನು ನನ್ನ ಸಾರಿ ನಾನು ನೆಕ್ಸ್ಟ್ ಬೈಯಲ್ಲ, ನೀವು ನೆಕ್ಸ್ಟ್ ಅದನ್ನು ನೆನಪಲ್ಲಿ, ಓ ಇವ್ರಿಗೆ ಇದು ಇಷ್ಟ ಆಗಲ್ಲ, ನೆಕ್ಸ್ಟ್ ನಾನು ಏನೇ ಕೋಪ ಬಂದರೂ ಅದು ಮಾತಾಡ್ಕೊಡ್ದು. ನೆಕ್ಸ್ಟು ನನ್ನ ಫೋನ್, ಇವ್ರ ಫೋನ್ ಬಗ್ಗೆ ಹೇಳ್ತಾರೆ ಇಷ್ಟು ಯೂಸ್ ಮಾಡಬೇಡ ಅಂತೇಳಿ, ನಾನು ನನಗೆ ನೆಸೆಸಿಟಿ ಇಲ್ಲ, ಎಷ್ಟಕ್ಕೆ ಇರಬೇಕು ಅಷ್ಟಕ್ಕೆ ಇರಬೇಕು. ಸೊ ಈ ಅಂದರೆ ಯಾವ ಕಾರಣಕ್ಕೆ ಜಗಳ ನಡೆದಿರುತ್ತೆ ಅದು ನೆಕ್ಸ್ಟ್ ಹಾಕ್ಕೊಡ್ದು, ಡಿಸ್ಕಷನ್ ಹೆಲ್ದಿ ನಡೆದಿರ್ಬೇಕಲ್ಲಿ. ಎಷ್ಟೋ ಜನ ಏನು ಹಾಕ್ಕೊಡ್ದು ಅಂತಿರ್ತಾರೆ, ಬೇಕಂತಾನೆ ಮಾಡಿರ್ತಾರೆ. ಯಾಕೆ ನಿಮ್ಗೆ ನೆಮ್ಮದಿ ಇರೋದು, ನೆಮ್ಮದಿಯಿಂದ ಇರೋ ಕ್ಷಣ ಗಂಡ ಹೆಂಡತಿ ಬಾಳಿ ಬದುಕೋಕೆ ಅಂತ ಮದುವೆ ಆಗಿರ್ತೀವಿ ನಾವು. ಸೊ ಬಾಳಿ ಬದುಕೋಕೆ ಮದುವೆ ಆಗಿರೋರು ಇಲ್ಲಿ ಪ್ರತಿದಿನ ಕಿತ್ತಾಡ್ಕೊಂಡಿದ್ರೆ ಏನು ಅರ್ಥ ಬರುತ್ತೆ ಗೊತ್ತಿಲ್ಲ ನನಗಂತದೆ. ಸೊ ಎಷ್ಟೋ ಜನ ಹಂಗೇ ಹೊರಟಿದ್ದಾರೆ, ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು. ಓಕೆ, ಸೊ ಆ ಕಾರಣಕ್ಕೆ ನೆಕ್ಸ್ಟು ಮಾಡಿರೋ ತಪ್ಪು ಮಾ ನೀವು ಮತ್ತೆ ಪುನಃ ಮಾಡಿಲ್ಲ ಅಂದಿರಿದ್ರೆ ನೀವು ಚೆನ್ನಾಗೇ ಇರ್ತೀರಿ. ಆ್ಯಂಡ್ ಯಾವತ್ತೂ ರೆಸ್ಪೆಕ್ಟ್ ಇರಲಿ ಒಬ್ಬರ ಮೇಲೆ ಒಬ್ರು. ಕಂಡ ತಕ್ಷಣ ಗುರ್ರು ಅಂತ ಹೋಗ್ಬಿಡ್ಬೇಡಿ, ಸಾಯ್ಬೇಕಾದ್ರೆ ಏನೂ ತೊಗೊಂಡು ಹೋಗಲ್ಲ. ಪ್ರೀತಿಯಿಂದ ಇರಿ, ಗೌರವದಿಂದ ಮಾತಾಡಿ, ರೀ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೆ ಇನ್ನೂ ಖುಷಿ ಇರುತ್ತೆ. ಆ ಆ ಒಂದು ಜಗಳ ಇದ್ರೂ ನೆಕ್ಸ್ಟ್ ಡೇ ಇವತ್ತು ರಾತ್ರಿ ಕಳೆದು ಬೆಳಕಾಗುವಷ್ಟು ಜಗಳ ಮುಗಿದೋಗಿರ್ಬೇಕು, ಹಂಗಿರ್ಬೇಕು ಗಂಡ ಹೆಂಡತಿ ಅಂತ, ರೈಟ್? ಸೊ ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಜವಾಬ್ದಾರಿಯುತವಾಗಿ ಇಬ್ಬರು ನಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಹೆಂಡ್ತಿ ಹೆಂಡ್ತಿಗೆ ಹೆಂಡ್ತಿಗೆ ಆದಂಥ ಜವಾಬ್ದಾರಿಗಳಿದೆ, ಗಂಡನಿಗೆ ಗಂಡನಿಗೆ ಅವ್ರಿಗೆ ಸಂಬಂಧಪಟ್ಟ ಹಾಗೆ ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳನ್ನು ತಿಳ್ಕೊಂಡು ಅಷ್ಟೇ ರೆಸ್ಪೆಕ್ಟಿವ್ ಆಗಿ ಅಷ್ಟೇ ಕರ್ತವ್ಯವಾಗಿ ನೀವು ನಡ್ಕೊಂಡಾಗ ಮತ್ತು ಜಗಳ ಬಹಳ ಕಡಿಮೆ ಹುಟ್ಟೋಕೆ, ಕರೆಕ್ಟ್? ಸೊ ಅದನ್ನು ನಾವು ಮರೆತಾಗ, ಈಗ ಜವಾಬ್ದಾರಿ ಇರುತ್ತೆ, ಗಂಡನಿಗೆ ಜವಾಬ್ದಾರಿ ಇರುತ್ತೆ ಮನೆದು, ಹೆಂಡ್ತಿಗೆ ತನ್ನ ಗಂಡನ ಜವಾಬ್ದಾರಿ ಇರುತ್ತೆ, ಅಡುಗೆ ಮನೆಗೆ ಜವಾಬ್ದಾರಿ ಇರುತ್ತೆ, ಮಕ್ಕಳ ಜವಾಬ್ದಾರಿ ಇರುತ್ತೆ, ಅತ್ತೆ ಮಾವ ಇದ್ದರೆ ಅದು ಜವಾಬ್ದಾರಿ ಇರುತ್ತೆ, ಗಂಡ ಹೊರಗಡೆ ದುಡಿಮೆ, ಬಿಸ್ನೆಸ್ಸು ಮತ್ತು ಇದೆಲ್ಲ ಒಬ್ಬರೊಬ್ಬರು ಜವಾಬ್ದಾರಿಗಳನ್ನು ಫುಲ್ಫಿಲ್ ಮಾಡ್ಕೊಂಡಾಗ ಅಗೇನ್ ಒಂದು ಹೆಲ್ದಿ ಬ್ಯಾಲೆನ್ಸಿಂಗ್ ಆಗಿ ಲೈಫ್ ನಡೀತಾ ಹೋಗುತ್ತೆ. ಇದನ್ನು ನಾವು ಮರಿತಾ ಇದೀವಿ ಅಷ್ಟೇ. ಎಲ್ರಿಗೂ ಬುದ್ಧಿ ಇದೆ, ಹಂಗಂತೇಳಿ ಈಗ ನನಗೊಬ್ಬನಿಗೆ ಬುದ್ಧಿ ಇಲ್ಲ. ನಾವು ರೀಕಾಲ್ ಮಾಡ್ಕೊಂಡು ಬದುಕಿದಾಗ ನಮಗೆ ನಮ್ಮ ಲೈಫು ಒಂದು ಕರೆಕ್ಟ್ ವೇನಲ್ಲಿ ಹೋಗ್ತಾ ಇರುತ್ತೆ. ನಾವು ಮರೆತು ಎಲ್ಲೋ ಒಂದು ಕಡೆ ಹೋದಾಗ ಬೇರೆ ಇನ್ನೆಲ್ಲೋ ಟ್ರ್ಯಾಕಲ್ಲಿ ಹೋಗ್ತಾ ಇರುತ್ತೆ. ಮರಿಬಾರ್ದು ಅನ್ನೋದೇ ನನ್ನ ಉದ್ದೇಶ. ಎಲ್ಲರಿಗೂ ಬುದ್ಧಿ ಇದೆ ಜಗತ್ತಲ್ಲಿ, ಬಟ್ ಕೆಲವೊಂದು ಸಲ ನಮ್ಮ ಮೇನ್ ಉದ್ದೇಶ ನಾವು ಮರೆತುಬಿಟ್ಟು ನಾವು ಕಿತ್ತಾಡ್ತಾ ಇರ್ತೀವಿ. ಎಷ್ಟು ದಿನ ನಾವಿಲ್ಲಿ ಉಳಿತೀವಂತ ಕಿತ್ತಾಡ್ತೀವಿ, ಎಷ್ಟು ಈ ಭೂಮಿ ಮೇಲೆ ಎಷ್ಟು ಪರ್ಮನೆಂಟಾಗಿ ಉಳಿತೀವಂತ ಕಿತ್ತಾಡ್ಬೇಕು ನಾವು? ಯಾರೂ ಪರ್ಮನೆಂಟ್ ಅಲ್ಲ ಅಂದಮೇಲೆ ನಿಮಗೂ ಸತ್ಯ ಗೊತ್ತಿರುತ್ತೆ ಸ್ಟಿಲ್, ಬಟ್ ಮರ್ತಿರ್ತೀವಿ ಅಷ್ಟೇ. ಪರ್ಮನೆಂಟ್ ಅಲ್ಲ. ಪ್ರೀತಿ ಮಾಡಿ, ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡಿ, ಚೆನ್ನಾಗಿರಿ, ಡ್ಯಾನ್ಸ್ ಮಾಡಿ, ಆಡಿ, ಕುಣಿದಾಡಿ, ಒಬ್ರಿಗೊಬ್ರಿಗೆ ಗೌರವ ಕೊಟ್ಕೊಳ್ಳಿ, ರೈಟ್? ನಮ್ಮ ಜೀವನ ಹಿಂಗಿರ್ಬೇಕಂತ ಒಂದು ಡ್ರೀಮ್ ಇಟ್ಕೊಳ್ಳಿ, ಅದ್ರ ಬಗ್ಗೆ ಕೆಲಸ ಮಾಡಿ. ಆವಾಗ ನಿಮ್ಗೆ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ.
ಏನನ್ನಿಸ್ತು ಎಲ್ಲ? I think ಮದುವೆ ಆಗಿರೋರು ವಿಡಿಯೋ ನೋಡ್ತಿದ್ರೆ ಅನ್ಕೋತೀನಿ, ಮದುವೆ ಆಗದಿರೋರು ನೋಡಬಹುದು. ಸೊ ಕಮೆಂಟ್ ಮಾಡಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಅಂತೂ ಮಾಡಲೇಬೇಕು, ಮಾಡಿ. ಯಾಕಂದರೆ ನೀವು ಲೈಕ್ ಮಾಡೋದ್ರಿಂದ ಅಗೇನ್ ನನ್ನ ವಿಡಿಯೋ ಪರ್ಫಾರ್ಮ್ ಆಗುತ್ತೆ ಆ್ಯಂಡ್ ನನಗೂ ಒಂದು ಮೋಟಿವ್ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ತೆ.